Hi, good morning. ಇವತ್ತು ನನ್ನ ಸಣ್ಣ ಟ್ರಾವೆಲ್ ಲಾಗ್ನ ಜೊತೆಗೆ weight gain tips ಕೂಡ ಹೇಳಿಕೊಡ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವ ರೀತಿ weight gain follow ಮಾಡ್ತಾ ಇದ್ದಾರೆ ಅನ್ನೋದನ್ನು ಶೇರ್ ಮಾಡ್ತಾ ಇರೋದು. ಇವತ್ತಿನ ಡೇಸಲ್ಲಿ ಫಸ್ಟ್ ನನ್ನ ಮಗನಂತ ಹೇರ್ ಕಟ್ ಮಾಡಬೇಕು, ಹಾಗಾಗಿ ಸೆಲೂನ್ಗೆ ಹೋಗಿ ಹೇರ್ ಕಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋವನ್ನು ತೆಗೆದಿರೋದು ಕ್ರಿಸ್ಮಸ್ ಡೇ ಟ್ವೆಂಟಿ ಫಿಫ್ತಿಗೆ. ಮಕ್ಕಳಿಗೆ ಸ್ಕೂಲ್ ಎಲ್ಲ ಲೀವ್ ಇತ್ತು. ಸೊ ಹಾಗಾಗಿ ಇವತ್ತು ಹೇರ್ ಕಟ್ ಮಾಡಿ ನೇರ ಫಿಜ್ಜಾ ಮಾಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಹೇರ್ ಕಟ್ ಮಾಡಿದ ನಂತರ ನೇರ ನಾವು ಫಿಜ್ಜಾ ಮಾಲ್ಗೆ ವಿಸಿಟ್ ಮಾಡಿದ್ವಿ. ಕ್ರಿಸ್ಮಸ್ ಡೇ ಡೆಕೋರೇಷನ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಮಕ್ಕಳಿಗೂ ಕೂಡ ತುಂಬಾನೇ ಎಂಜಾಯ್ ಮಾಡಿದ್ದಾರೆ. ಎಂಟ್ರೆನ್ಸ್ ಅಲ್ಲಿರುವಂತ ಈ ಒಂದು ಸೆಟಪ್ ಇದೆಯಲ್ಲ, ವಾವ್, ಸೂಪರ್ ಆಗಿತ್ತು. ಹಾಗೆ ನಾವು ಮಾಲ್ಗೆ ಎಂಟ್ರಿ ಆಗುವಾಗನೇ ಮಕ್ಕಳಿಗೆ ಅಂತ ಒಂದು ಏರಿಯಾನಲ್ಲಿ ಸೆಟ್ ಮಾಡಿಟ್ಟಿದ್ರು. ಇಬ್ಬರು ಮಕ್ಕಳು ಕೂಡ ಫನ್ ಝೋನ್ ಒಳಗಡೆ ಹೋಗಬೇಕಾಗಿ ಜಗಳ ಮಾಡಿದ್ರು. ಹಾಗಾಗಿ ಇಬ್ಬರನ್ನು ಕೂಡ ಒಳಗೆ ಎಂಟ್ರಿ ಮಾಡಿಸಿದೆ. ಮಕ್ಕಳಲ್ಲಿ ಒನ್ ಪರ್ಸನ್ಗಂತೂ ಒನ್ ಫಿಫ್ಟಿ ರುಪೀಸ್ ಟ್ವೆಂಟಿ ಮಿನಿಟ್ಸಿಗೆ ಅಂತ ಹೇಳಿದ್ರು. ಇಬ್ಬರು ಕೂಡ ಖುಷಿ ಖುಷಿಯಾಗಿನೇ ಆಟ ಆಡೋಕ್ಕೆ ಅದರ ಒಳಗಡೆ ಎಂಟ್ರಿ ಆದರು. ನನ್ನ ಮಗ ಅಂತೂ ಸ್ವಲ್ಪ ಸುತ್ತಾಡಿ ನೇರ ಹೋಗಿರೋದು ಕ್ರಯಾನ್ಸ್ ಹತ್ರ. ಅಲ್ಲಿಯ ಕೋಚ್ ಎಲ್ಲ ಟೀಚ್ ಮಾಡ್ತಾ ಇದ್ರು. ಟ್ವೆಂಟಿ ಮಿನಿಟ್ಸ್ ಅಂತ ಅಂದರೂ ಕೂಡ ತರ್ಟಿ ಮಿನಿಟ್ಸ್ ಅಂತ ಅವರು ಮಕ್ಕಳು ಟೈಮ್ ಸ್ಪೆಂಡ್ ಮಾಡಿದ್ದಾರೆ ಇದ್ರ ಒಳಗಡೆ. ಆಲ್ರೆಡಿ ಇಲ್ಲಿ ತರ್ಟಿ ಮಿನಿಟ್ಸ್ ಆದರೂ ಕೂಡ ಮಕ್ಕಳು ಬರ್ತಾ ಇರಲಿಲ್ಲ. ಎಗೇನ್ ಎಕ್ಸ್ಟ್ರಾ ಅವರು ಫೈವ್ ಮಿನಿಟ್ಸ್ ಮಕ್ಕಳಿಗೆ ಆಟ ಆಡೋಕ್ಕೆ ಬಿಟ್ಟರು. ಫೈನಲಿ ಟೈಮ್ ಅಂತ ಆಯಿತು. ಮಕ್ಕಳಂತೂ ಬರೋಕೆನೆ ಕೇಳಿಲ್ಲ. ಫೈನಲಿ ಏನೋ ಮಂಗ ಮಾಡಿ ಕರ್ಕೊಂಡು ಬಂದೆ, ಐಸ್ ಕ್ರೀಮ್ ಕೊಡಿಸ್ತೀನಿ, ಕೇಕ್ ಕೊಡಿಸ್ತೀನಿ ಅಂತ. ಫನ್ಝೋನ್ ಹತ್ರನೇ ಕೇಕ್ ಕೌಂಟರ್ ಅಂತೂ ಇತ್ತು. ಸೊ ಅಲ್ಲಿಗೆ ಬಂದ್ಬಿಟ್ಟು ಮಕ್ಕಳಿಗೆ ಏನು ಬೇಕು ಅಂತ ಕೇಳ್ತಾ ಇದ್ದೆ. ಏನು ಬೇಕು ಅಂತ ಕೇಳಿದ್ರೆ ಸಾಕು, ಮಕ್ಕಳಂತೂ ಲಾಂಗ್ ಲಿಸ್ಟ್ ಅಂತೂ ರೆಡಿ ಮಾಡ್ತಾರೆ. ಫೈನಲಿ ಅವರಿಗೆ ವೈಟ್ ಡೊನಟ್ಸ್ ಅನ್ನು ಆರ್ಡರ್ ಮಾಡಿಬಿಟ್ಟೆ. ಮತ್ತು ಮಕ್ಕಳು ಮಾತ್ರನೇ ಕೇಕ್ ತಿಂತಾ ಇರೋದು, ನಾನೆಲ್ಲಾನು ಕೂಡ ಸ್ಕಿಪ್ ಮಾಡಿದ್ದೀನಿ.
ಮಕ್ಕಳು ತಿನ್ನೋದನ್ನು ನೋಡಿಕೊಂಡು ಮಕ್ಕಳು ತಿನ್ನೋದು ಬಾಯಿ ನೋಡಬೇಕಷ್ಟೇ, ಯಾಕೆಂದರೆ ಡಯಟಲ್ಲಿ ಇದ್ದೀವಿ. ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಆಯಿತು ಡಯಟ್ ಮಾಡಿಕೊಂಡು. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನಗೆ. ಹಾಗಾಗಿ ಆ ರಿಸಲ್ಟನ್ನು ಇವತ್ತಿನ ಒಂದು ದಿವಸದಲ್ಲಿ ಬ್ರೇಕ್ ಮಾಡೋದು ಬೇಡ ಅಂತ ಶುಗರ್ ಅಂತೂ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿದ್ದೀನಿ.
ನನಗೆ ಮತ್ತು ಅಮ್ಮನಿಗೆಲ್ಲ ಕೇಕ್ ಅಂದರೆ ತುಂಬ ಇಷ್ಟ. ನಾವಂತೂ ಇವತ್ತು ಮಕ್ಕಳಿಗೆ ಮಾತ್ರ ತಿನ್ನಿಸಿರೋದು. ಡಿಸೆಂಬರ್ ಫಸ್ಟ್ ಮಂತಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ ಲಾಸ್ಟ್ ಇಯರ್ ಎಲ್ಲ. ಸೊ ಪ್ಲಮ್ ಕೇಕ್ ಆ ಥರ ಡಿಫ್ರೆಂಟ್ ರೀತಿಯ ಕೇಕ್ ಎಲ್ಲ ಸೇವಿಸೋದು. ವರ್ಷ ಒಂಚೂರು ಕೂಡ ಕೇಕ್ ಮುಟ್ಟೇ ಇಲ್ಲ. ಕೇಕ್ ಅಂದರೆ ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್, ಅಷ್ಟು ಕೂಡ ಇಷ್ಟ ಕೇಕ್. ಅದರಲ್ಲಿ ಕ್ರೀಮಿ ಕೇಕ್ ಎಲ್ಲ. Weight gain tips ನೋಡೋ ಮುಂಚೆ ಅಂತೂ ನನ್ನ ಸ್ಕಿನ್ ಕೇರನ್ನು ಕೂಡ ಇಲ್ಲಿ ಶೇರ್ ಮಾಡಿದ್ದೀನಿ, ಚೆಕ್ ಮಾಡಿ.
ಪ್ರಿಟಿ ಲೈಫ್ ಅಂತ
ಕ್ಲೆನ್ಸರನ್ನು ಯೂಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮುಖ ಒದ್ದೆ ಮಾಡಿಬಿಟ್ಟೆ, ಕ್ಲೆನ್ಸರ್ ಯೂಸ್ ಮಾಡ್ತಾ ಇದ್ದೀನಿ.
ಡೈಲಿ ನಾವು ಟೂ ಟೈಮ್ಸ್ ನಮ್ಮ ಮುಖವನ್ನು ಕ್ಲೆನ್ಸಿಂಗ್ ಮಾಡೋದ್ರಿಂದ ಮುಖದಲ್ಲಿರುವಂಥ ಜಿಡ್ಡನ್ನು ರಿಮೂವ್ ಮಾಡುತ್ತೆ, ಫೇಸ್ನಲ್ಲಿರುವಂಥ ಆಯಿಲನ್ನು ಕಂಟ್ರೋಲ್ ಮಾಡುತ್ತೆ, ಪಿಂಪಲ್ಸ್ ಬರದಾಗೆ ತಡೆಗಟ್ಟುತ್ತೆ. ಟೂ ತ್ರೀ ಮಿನಿಟ್ಸ್ ಇದನ್ನು ಈ ರೀತಿ ಮಸಾಜ್ ಮಾಡಿಕೊಡಿ.
ಬಿಸಿಲಿಗೆ ಹೋಗಿ ಬಂದ ತಕ್ಷಣ ಕ್ಲೆನ್ಸಿಂಗಲ್ಲಿ ಫೇಸ್ ವಾಶ್ ಮಾಡ್ತೀನಿ. ಆನಂತರ ನನ್ನ ಮುಖಕ್ಕೆ ಈ ಟೋನರನ್ನು ಯೂಸ್ ಮಾಡ್ತೀನಿ. ಇದು ಫೇಶಿಯಲ್ ಸಿರಮ್, ಓಕೆ, ಬಟ್ ಸಖತ್ ಪ್ರಾಡಕ್ಟು. ನನ್ನ ಅಮ್ಮನ ಸ್ಕಿನ್ನಲ್ಲಿ ಇಲ್ಲಿ ಪಿಗ್ಮೆಂಟೇಷನ್, ತುಂಬಾ ಪಿಗ್ಮೆಂಟೇಷನ್ ಇತ್ತು. ಸೊ ಅದು ಚೆನ್ನಾಗಿ ಕ್ಲಿಯರ್ ಆಗಿದೆ ಇವಾಗ.
ಫೇಸ್ ಸಿರಮ್ ಇದನ್ನು ಡೈಲಿ ಟೂ ಟೈಮ್ಸ್ ಅಪ್ಲೈ ಮಾಡಿದರೆ ನಮ್ಮ ಸ್ಕಿನ್ನಲ್ಲಿ ಬರುವಂಥ ವ್ರಿಂಕಲ್ಸನ್ನೆಲ್ಲ ತಡೆಗಟ್ಟುತ್ತೆ. ಇತ್ತೀಚೆಗೆ ಲೈಫ್ ಸ್ಟೈಲ್ ಚೇಂಜ್ ಆಗಿ ಅಥವಾ ಬಿಸಿಲಿಗೆ ಜಾಸ್ತಿ ಹೋಗಿ ಸ್ಕಿನ್ನಲ್ಲಿ ಟ್ಯಾನ್ಸ್ ಬರೋದು, ಪಿಗ್ಮೆಂಟೇಷನ್ ಆಗೋದು, ಏಜ್ ಫ್ಯಾಕ್ಟ್ ಕಾಣಿಸೋದು, ವ್ರಿಂಕಲ್ಸ್ ಇದನ್ನೆಲ್ಲ ಹೋಗಲಾಡಿಸಿ ಸ್ಕಿನ್ ಅಂತೂ ಯಂಗ್ ಮಾಡೋಕ್ಕೆ ಈ ಒಂದು ಸಿರಮ್ ಹೆಲ್ಪ್ ಮಾಡುತ್ತೆ. ಸಿರಮ್ ಕೂಡ ನ್ಯಾಚುರಲ್ ಆಗಿರುವಂಥ ಆಯಿಲನ್ನು ಯೂಸ್ ಮಾಡಿಕೊಂಡು ಈ ಒಂದು ಸಿರಮ್ ಅನ್ನ ಪ್ರಿಪೇರ್ ಮಾಡಿರೋದು. ಅದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿ ಸ್ಕಿನ್ ಬ್ರೈಟನಿಂಗ್ ಆಗೋಕೆ ಯೂಸ್ ಮಾಡುವಂತಹ four types of Ayurvedic oil ಇದರಲ್ಲಿ ಅವೈಲೇಬಲ್ ಇದೆ.
ಸಿರಮ್ ಅಪ್ಲೈ ಮಾಡಿದ ನಂತರ ಮಾಯ್ಶ್ಚರೈಸರ್ ಕ್ರೀಮನ್ನು ಅಪ್ಲೈ ಮಾಡೋದು. ಮಾಯ್ಶ್ಚರೈಸರ್
ನಿಮಗೆ ಯಾರಿಗಾದರೂ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಮೆನ್ ಆ್ಯಂಡ್ ವುಮೆನ್ಸ್ ಎಲ್ರಿಗೂ ಕೂಡ ಒಂದೇ ರೀತಿಯ ರಿಸಲ್ಟ್ ಸಿಗುವಂಥ ಪ್ರಾಡಕ್ಟ್ ಇದು. ಪ್ರಾಡಕ್ಟ್ ಡೀಟೇಲ್ಸ್ ಬೇಕು ಅಂದರೆ ಮೇಲೆ ಕೊಟ್ಟಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಇಷ್ಟು ನಾನು ಅಡ್ವಾನ್ಸ್ ಆಗಿ ಸ್ಕಿನ್ ಕೇರ್ ತಗೊಳ್ತಾ ಇರೋದು. ಮಂದಿ ನನ್ನ ಹತ್ರ ವೆಯ್ಟ್ ಲಾ ವೆಯ್ಟ್ weight gain ಬಗ್ಗೆ ಕೇಳಿದರು, ವೆಯ್ಟ್ ಗೇನ್ಗೆ ಯಾವುದು ಫುಡ್ ತಿನ್ನಬೇಕು ಅಂತ. ಸೊ ಫುಡ್ನಲ್ಲಿ ನಾನು ಸ್ನ್ಯಾಕ್ಸಲ್ಲಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಈವ್ನಿಂಗ್ ಟೈಮಲ್ಲಿ ನಮಗೆ ವೆಯ್ಟ್ ಗೇನ್ಗೋಸ್ಕರ ನಮ್ಮ ಕ್ಯಾಲೋರೀಸನ್ನು ನಮಗೆ ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಒನ್ ಕೆ ಜಿ ಒನ್ ವೀಕಲ್ಲಿ ಜಾಸ್ತಿ ಆಗಬೇಕು ಅಂದರೆ ಸೊ ಫೈವ್ ಹಂಡ್ರೆಡ್ ಡೈಲಿ ನಾವು one thousand eight hundred one thousand nine hundred ನಿಮ್ಮ ಹೈಟ್ ವೆಯ್ಟ್ನ ಮೇಲೆ ಡಿಪೆಂಡ್ ಆಗಿ ಕ್ಯಾಲೋರೀಸ್ ಕನ್ಸ್ಯೂಮ್ ಮಾಡಬೇಕಾಗುತ್ತೆ. ಇದನ್ನು ನೋಡಿ daily hundred gram hundred gram K ಜಿಯನ್ನು ನಿಮಗೆ ಇನ್ಕ್ರೀಸ್ ಮಾಡ್ಬೋದು. ಒಂದು ಸ್ನ್ಯಾಕ್ಸ್ ಟೈಮಲ್ಲಿ ಈ ಒಂದು ಫುಡ್ಡನ್ನು ನೀವು ಕನ್ಸ್ಯೂಮ್ ಮಾಡಿದರೆ so definitely forty one days challenge ಇಡಿ, ನಿಮ್ಮ ವೆಯ್ಟ್ ಅಂತೂ ಬೇಗನೆ ಇನ್ಕ್ರೀಸ್ ಆಗುತ್ತೆ. ಇದು ಇದು ಹೆಲ್ದಿಯಾಗಿ weight gain ಆಗುವಂಥ ಟಿಪ್ಸ್.
ಇದು ಕೇರಳದ ಮೋಸ್ಟ್ ಫೇಮಸ್ ಬನಾನ ಅಂದರೆ ನೇಂದ್ರ ಬಾಳೆಹಣ್ಣು. ವೆಯ್ಟ್ ಗೇನ್ಗಾಗಿರ್ಬೋದು, ಸ್ಕಿನ್ಗೆ, ಹೆಲ್ತಿಗೆ, ಹೇರ್ಗೆ, ಐಸ್ ಹೆಲ್ತಿಗೆ ಎಲ್ಲದಕ್ಕೂ ಕೂಡ ಈ ಬಾಳೆಹಣ್ಣು ತುಂಬಾನೇ ಹೆಲ್ಪ್ಫುಲ್. ಹಳೆ ಕಾಲದ ಅಜ್ಜಿಯರ ಹತ್ರ ಕೇಳಿದ್ರೆ ಗೊತ್ತಾಗುತ್ತೆ ನಿಮಗೆ, ನೇಂದ್ರ ಬಾಳೆಹಣ್ಣು ತಿನ್ನೋದ್ರಿಂದ ಲಾಟ್ ಆಫ್ ಹೆಲ್ತ್ ಬೆನಿಫಿಟ್ಸ್ ಅಂತೂ ಇದ್ದೇ ಇದೆ. ಇದು ಇವತ್ತು ಶಾಪಿಂಗ್ ತಂದ್ಬಿಟ್ರೆ ನಾಳೆ ದಿವಸ ಈ ಬಾಳೆಹಣ್ಣು ಕಪ್ಪು ಆಗುತ್ತೆ. ಜಾಸ್ತಿ ಹಣ್ಣಾಗಿರುವಂತಹ ಬಾಳೆಹಣ್ಣಿನಲ್ಲಿ ವೈಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರುತ್ತೆ. ಫಸ್ಟ್ ಒಂದು ಪ್ಯಾನ್ ಅನ್ನ ಬಿಸಿ ಮಾಡಿದ್ದೀವಿ. ನಂತರ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಗೀಯನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಆ್ಯಂಡ್ ಒಂದು ಫಿಫ್ಟಿ ಗ್ರಾಮ್ನಷ್ಟು ಕ್ಯಾಶ್ಯೂನಟನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಇದು ಬೇಕಿದ್ರೆ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಓಕೆ, ನಂತರ ಇದಕ್ಕೆ ನಾನು ಆ್ಯಡ್ ಮಾಡಿ ಕೊಡ್ತಾ ಇರೋದು ಒಂದು ಫಿಫ್ಟಿ ಗ್ರಾಮ್ನಷ್ಟು ಒಣದ್ರಾಕ್ಷಿ.
ಒಣದ್ರಾಕ್ಷಿ ಕೂಡ ಅಷ್ಟೇ ನಮ್ಮ ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಎರಡು ಬನಾನವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ಇನ್ನು ಇದನ್ನು ಟೂ ಮಿನಿಟ್ಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ರೋಸ್ಟ್ ಮಾಡಿಕೊಡಿ. ನೇಂದ್ರ ಬಾಳೆಹಣ್ಣನ್ನು ಡಿಫ್ರೆಂಟ್ ರೀತಿಯಲ್ಲಿ ಉಪಯೋಗಿಸ್ತಾರೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೊಡಬಹುದು. ಡಯಾಬಿಟೀಸ್ ಪೇಷಂಟ್ ಅಂತೂ ಇದನ್ನು ಕನ್ಸ್ಯೂಮ್ ಮಾಡುವಾಗ ಸ್ವಲ್ಪ ಹಸಿಕಾಯಿ ಇರೋದನ್ನು ಅರ್ಧದಷ್ಟು ಕನ್ಸ್ಯೂಮ್ ಮಾಡಿದರೆ ಸಾಕು. ಸಣ್ಣ ಮಕ್ಕಳಿಗೆ ವೆಯ್ಟ್ ಗೇನ್ಗೆ ಹಾಗೆಯೇ ಹೆಲ್ತಿಗೋಸ್ಕರ ನೇಂದ್ರ ಬಾಳೆಹಣ್ಣನ್ನು ಆವಿಯಲ್ಲಿ ಬೇಯಿಸಿ ಅದರ ಒಳಗಡೆ ಇರುವಂಥ ಕಪ್ಪು ಸಣ್ಣ ಸಣ್ಣ ಬೀಜವನ್ನು ರಿಮೂವ್ ಮಾಡಿಕೊಂಡು ಮಕ್ಕಳಿಗೆ ಸ್ಮ್ಯಾಶ್ ಮಾಡಿ ಕೊಡೋದ್ರಿಂದ ಮಕ್ಕಳ ಹೆಲ್ತ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಮಕ್ಕಳಿಗೆ ಕಫದ ಪ್ರಾಬ್ಲಮ್ ಇರೋ ಮಕ್ಕಳಿಗಾದರೆ ಸೊ ಸ್ವಲ್ಪ ಇದಕ್ಕೆ ಜೇನುತುಪ್ಪವನ್ನು ಆ್ಯಡ್ ಮಾಡಿಕೊಂಡು ಕೊಡಬಹುದು. ನೇಂದ್ರ ಬಾಳೆಹಣ್ಣು ವೆಯ್ಟ್ ಗೇನ್ಗೆ ಮಾತ್ರ ಅಲ್ಲ, ವೆಯ್ಟ್ ಗೇನ್ ಜೊತೆಗೆ ನಮ್ಮ ಸ್ಕಿನ್ನ ಹೆಲ್ತನ್ನು ಕೂಡ ಚೆನ್ನಾಗಿಡುತ್ತೆ. ಏನಾದರೂ ಸ್ಕಿನ್ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದರೆ ಸೊ ಈ ಒಂದು ನೇಂದ್ರ ಬಾಳೆಹಣ್ಣನ್ನು ಡೈಲಿ ನಾವು ಒಂದು ಕನ್ಸ್ಯೂಮ್ ಮಾಡೋದ್ರಿಂದ ನಮಗೆ ನಮ್ಮ ಸ್ಕಿನ್ ಪ್ರಾಬ್ಲಮ್ ಪ್ರಾಬ್ಲಮ್ಸನ್ನು ರಿಡ್ಯೂಸ್ ಮಾಡಬಹುದು. ಅದರಲ್ಲಿ ಹಾಕಿರುವಂತಹ ಗೋಡಂಬಿ ಇದೊಂದು ಫಿಫ್ಟಿ ಗ್ರಾಮ್ನಷ್ಟು ಡೈಲಿ ನಾವು ಬಾಳೆಹಣ್ಣಿನ ಜೊತೆ ಕನ್ಸ್ಯೂಮ್ ಮಾಡೋದ್ರಿಂದ ವೆಯ್ಟ್ ಗೇನ್ ಅಂತೂ ಬೇಗನೆ ಆಗುತ್ತೆ. ನ್ಯಾಚುರಲ್ ಆಗಿ ನಾವು ಈ ರೀತಿಯ ವೆಯ್ಟ್ ಗೇನ್ ಫುಡ್ಡನ್ನು ಕನ್ಸ್ಯೂಮ್ ಮಾಡೋದ್ರಿಂದ ನಮ್ಮ ವೆಯ್ಟ್ ಕೂಡ ಗೇನ್ ಆಗುತ್ತೆ, ಹಾಗೆಯೇ ಯಾವುದೇ ರೀತಿಯ ಹೆಲ್ತ್ ಇಶ್ಯೂಸ್ ಬರೋದಿಲ್ಲ. ಹೆಲ್ದಿಯಾಗಿ ನಮ್ಮ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ ವೆಯ್ಟ್ ಗೇನ್ನ ಜೊತೆಗೆ. ಮಕ್ಕಳಿಗಂತೂ ಪೋಷಕಾಂಶದ ಕೊರತೆ ಇರುವ ಮಕ್ಕಳಂತೂ ಡೈಲಿ ಬಾಳೆಹಣ್ಣಿನ ರೆಸಿಪ್ಸ್ ಅಂತೂ ತಿನ್ನೋದ್ರಿಂದ ಅವರಿಗೆ ಅವಶ್ಯಕತೆ ಇರುವಂಥ ನ್ಯೂಟ್ರಿಷನ್ಸ್ ಜಸ್ಟ್ ನೇಂದ್ರ ಬಾಳೆಹಣ್ಣಲ್ಲೇ ಸಪ್ಲೈ ಆಗುತ್ತೆ. ಈ ರೀತಿಯ beauty, health, weight gain, weight loss ಟಿಪ್ಸ್ಗೋಸ್ಕರ ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋಕ್ಕಂತೂ ಮರೆಯದಿರಿ. ಇನ್ನು ನಿಮ್ಗೆ ಏನಾದರೂ ಸ್ಕಿನ್, ಹೇರ್, ಹೆಲ್ತ್ನ ಬಗ್ಗೆ ಟಿಪ್ಸ್ ಬೇಕು ಅಂತ ಇದ್ದರೆ ಸೊ ಮೇಲೆ ಕೊಟ್ಟಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ವಾಟ್ಸಪ್ಪಲ್ಲಿ ನೀವು ಬೇಕಾಗಿರುವ ಟಿಪ್ಸ್ನ ಬಗ್ಗೆ ಹೇಳಿದರೆ ನೆಕ್ಸ್ಟ್ ಡೇ ಇಲ್ಲ ಅಂದರೆ ಒನ್ ವೀಕ್ ವಿದಿನ್ ಒನ್ ವೀಕಲ್ಲಿ ಅದರ ಬಗ್ಗೆ ಡೀಟೇಲ್ಸ್ ವೀಡಿಯೋಸ್ ಬರುತ್ತೆ. ಫೈನಲಿ ನೇಂದ್ರ ಬಾಳೆಹಣ್ಣು ರೆಸಿಪ್ಸ್ ಅಂತೂ ರೆಡಿ ಆಯಿತು. ಸೊ ನನ್ನ ದೊಡ್ಡ ಮಗನಿಗಂತೂ ವೆಯ್ಟ್ ತುಂಬಾ ಕಡಿಮೆ ಇತ್ತು. ಆವಾಗ ನಾನು ಅವನಿಗೆ ಬನಾನಾ ಫ್ರೈಯೇ ಕೊಡ್ತಾ ಇದ್ದಿದ್ದು. ಇವಾಗಂತೂ ಅವನು ಕರೆಕ್ಟ್ ಐಡಿಯಲ್ ವೆಯ್ಟಿಗೆ ರೀಚ್ ಆಗಿದ್ದಾನೆ, ಅದೇ ತುಂಬ ಹ್ಯಾಪಿ. ಅಮ್ಮ ಕೂಡ ಅಷ್ಟೇ ಇವಾಗ ವೆಯ್ಟ್ ಗೇನ್ ಚಾಲೆಂಜ್ಗೆ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಪ್ರತಿಯೊಂದು ಟೂ ಅವರ್ಸ್ಗೊಂದ್ಸಲ ಅಮ್ಮನಿಗೆ ಕನ್ಸ್ಯೂಮ್ ಮಾಡ್ತಾನೆ ಇರಬೇಕು. ಅಮ್ಮ ಕೂಡ ಜಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ ಆಯಿತು ವೆಯ್ಟ್ ಗೇನ್ ಚಾಲೆಂಜಿಗೆ ಪಾರ್ಟಿಸಿಪೇಟ್ ಮಾಡಿ.
ಬೇಡ ನನಗೆ ಜ್ವರ ಬಂದಿದೆ ಇವತ್ತು, ಫುಡ್ ಎಲ್ಲ ಬೇಡ ಅಂತ. ಮೊಯ್ಜ ಮೊಯ್ಜು ಫೀವರಾ? ಅದು ಬಲಿಕಿರ್ದು.